ಜನಸಾಮಾನ್ಯರು ನಾವು ಬಯಸೋದು ಒಂದೇ, ಮೂಲಭೂತ ಸೌಕರ್ಯವನ್ನ ನಮಗೆ ಒದಗಿಸಿ ಅಂತ ಹೇಳಿ. ನೀವೇನ್ ಬೇಕಾದ್ರೂ ಮಾಡಿ, ಆದ್ರೆ ನಮಗೆ ಮೂಲಭೂತ ಸೌಕರ್ಯವನ್ನ ಒದಗಿಸಿ ಅಂತ ಹೇಳಿ. ಅದೊಂದು ಕುಗ್ರಾಮದಲ್ಲಿ ಮೂಲಭೂತ ಸೌಕರ್ಯವೇ ಇಲ್ಲದೆ ಸಾಕಷ್ಟು ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಕಲಬುರಗಿ ಜಿಲ್ಲೆಯಲ್ಲಿದೆ ಅದೊಂದು ಕುಗ್ರಾಮ. ಮೂಲಭೂತ ಸೌಕರ್ಯವಂತೂ ಮಂಗಮಾಯ, ಇಲ್ವೇ ಇಲ್ಲ. ಕಿಣ್ಣಿ ಸರಪೋಸ್ ಗ್ರಾಮಸ್ಥರ ಗೋಳನ್ನ ಕೇಳೋರು ಯಾರು? ಕಮಲಾಪುರ ತಾಲೂಕಿನ ಕಿಣ್ಣಿ ಸರಪೋಸ್ ಗ್ರಾಮ. ಈ ಗ್ರಾಮದಲ್ಲಿಲ್ಲ ಕುಡಿಯುವ ನೀರಿನ ವ್ಯವಸ್ಥೆ, ಸಮರ್ಪಕ ರಸ್ತೆ ಇಲ್ಲದೆ ಗ್ರಾಮಸ್ಥರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ವರ್ಷಗಳೇ ಉರುಳು ಹೋಗ್ಬಿಟ್ಟಿದ್ದಾವೆ. ಚರಂಡಿ ಕಾಮಗಾರಿ ಮಾತ್ರ ಇನ್ನೂ ಕೂಡ ಆಗಿಲ್ಲ. ಈ ಊರಿಗೆ ದಿನಕ್ಕೊಮ್ಮೆ ಒಂದೇ ಒಂದು ಬಸ್ ಬರುತ್ತೆ, KKRTC bus. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗಂತೂ ಕಷ್ಟವೋ ಕಷ್ಟ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನ ಹೈರಾಣರಾಗಿದ್ದಾರೆ. ಶಾಸಕರಿಗೆ ಹಲವು ಬಾರಿ ಮನವಿ ಮಾಡಿಕೊಂಡ್ರು ಯಾವುದೇ ಪ್ರಯೋಜನ ಆಗಿಲ್ಲ. ಓಟ್ ಕೇಳೋದಕ್ಕೆ ಬರುವಂತಹ ಶಾಸಕರು ನಂತರ ತಿರುಗಿಯೂ ಕೂಡ ಆ ಗ್ರಾಮದ ಕಡೆ ನೋಡೋದಿಲ್ಲ. ಸೂಕ್ತ ಮೂಲಭೂತ ಸೌಲಭ್ಯವನ್ನ ನೀಡುವಂತೆ ಗ್ರಾಮಸ್ಥರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಸೂಕ್ತ ಬಸ್ ಸೌಲಭ್ಯವನ್ನ ಕಲ್ಪಿಸುವಂತೆ ಗ್ರಾಮಸ್ಥರು ಆಗ್ರಹಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಓದೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಎಷ್ಟೋ ವಿದ್ಯಾರ್ಥಿಗಳು ಓದನ್ನ ಬಿಟ್ಟು ಮನೇಲಿ ಕೂತಿದ್ದಾರೆ. ಸರಿಯಾದಂತಹ ಚರಂಡಿ ವ್ಯವಸ್ಥೆ ಇಲ್ಲ, ನೀರು ಹೋಗೋದಕ್ಕೆ ಸರಿಯಾದಂತಹ ದಾರಿ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಓಟ್ ಕೇಳೋದಕ್ಕೆ ಮಾತ್ರ ಜನ ಬರ್ತಾರೆ, ಶಾಸಕರುಗಳು ಬರ್ತಾರೆ, ಬಟ್ ಆದ್ರೆ ಅದಾದ್ಮೇಲೆ ಈ ಕಡೆ ತಿರುಗಿಯೂ ಕೂಡ ನೋಡಲ್ಲ.
ಬಾವಿ ತಗೊಂಬರ್ತೀವಿ. ಇದು ರೋಡ್ ಅಂತೂ 20 ವರ್ಷ ಆಯ್ತು ರೋಡ್. ಯಾರು ತೋಣಕಾರ ಎದಕ್ ಮಾಡಿಲ್ಲ, ಒಟ್ಟು ಯಾರನ್ನೂ ಒಟ್ಟು
ಮೂಲಭೂತ ಸೌಕರ್ಯನ ಒದಗಿಸಿ ಅಂತ ಹೇಳಿ ಗ್ರಾಮಸ್ಥರು ಆಗ್ರಹಿಸ್ತಾ ಇದ್ದಾರೆ.
ಇದು ಪೂರಾ ರೋಡ್ ನೋಡ್ರಿ, ಮಳಿ ಬಂತಂದ್ರ ಒಂದ್ ಸ್ವಲ್ಪ ನಡಿಗ್ ಬರಲ್ಲ. 20 ವರ್ಷ ಆಯ್ತ್ರಿ ಇದು ಹಿಂಗೆ ಅದ. ನೀರೇನ ಯಾವಾಗ ಬರ್ತಾವ ಯಾವಾಗ ಹೋತಾವ. ಲೈಟಿಂದು ನೀರಿಂದು ಈಗ ಲೈಟ್ ಒಳಗೆ 5-6 ದಿನ ಆಯ್ತು ನೋಡ್ರಿ, ಒಟ್ ಲೈಟ್ನು ಇಲ್ಲ, ನೀರಿಲ್ಲ, ಒಟ್ ಒಂದು ಸಾಲಿದ ವ್ಯವಸ್ಥೆ ಇಲ್ಲ, ಒಟ್ ಎದ್ರದ್ನು ಇಲ್ಲ. ಅಲ್ಲೆಲ್ಲ ಹೋಗಿ ಸಾಲ್ಯಾಗ ಹೋಗಿ ನೋಡ್ರಿ ನೀವು, ಅಲ್ಲಿಗೆ ಬಂದಿರ್ಬೇಕು ಸರ್ಗಳ್ರಿ, ಅಲ್ಲಿ ಹೋಗಿ ಸ್ಟಾಫ್ಗಳು ನೋಡ್ರಿ ನೀವು, ಸ್ಟೂಡೆಂಟ್ಗಳು ಸ್ಟಾಫ್ಗಳು ಅಲ್ಲಿ ಹೋಗಿ ನೋಡ್ರಿ, ನೋಡ್ರದು ಗೊತ್ತಾಗ್ತದೆ ನಿಮ್ಗೆ. ಬಾವಿ ತರ್ತೀವ್ರಿ ಹೋಗಿ ಕೇಸಿಂದ, ಇಲ್ಲಾಂದ್ರ ಚೆಂಗ್ಟಾದ ಖರೀದಿ ತರ್ತೀವಿ ರೊಕ್ಕ ಕೊಟ್ಟು ಕೇಸಿಂದ. ಹಾ, ಇಲ್ಲೇ ಅದಾರ, ಹೊಲ್ದಾಗ ಅದಾರ, ಹೊಲ್ದಾಗ ಅದಾರ ಚೆಂಗ್ಟ.
ನೋಡಿ, ಗುಲ್ಬರ್ಗ ತಾಲೂಕಿನ ಒಂದು ಲಾಸ್ಟ್ ಗ್ರಾಮ ಕಿಣ್ಣಿ ಸರಪೋಸ್ ಒಂದು ಶಿಕ್ಷಣದಿಂದ ಮತ್ತು ರಾಜಕೀಯದಿಂದ ಆರ್ಥಿಕದಿಂದ ಎಲ್ಲ ಕ್ಷೇತ್ರದಾಗ ಏನಪ್ಪಾ ಅಂತಂದ್ರೆ ಹಿಂದುಳಿದ ಗ್ರಾಮ ಆಗ್ಯದ. ಇದಕ್ಕೇನಪ್ಪಾ ಅಂತಂದ್ರೆ ಎಲ್ಲ ಜನರು ಬಂದೇನಪ್ಪ ಅಂತಾರೆ, MLA MPಗಳು ಬಂದೇನಪ್ಪ ಅಂದ್ರೆ ನಿಮ್ಮ ಊರಿಗೆ ಒಂದು ಉನ್ನತವಾದ ಸ್ಥಾನಕ್ಕೆ ತೊಗೊಂಡು ಹೋಗ್ತೀವಿ, ನಮಗೆ ಬಂದಾಗ ವೋಟ್ ಮಾಡ್ರಿ ನೀವು ಅಂತೇಳಿ ಮನೆ ಮನೆಗೆ ಬರ್ತಾರ. ಆದ್ರೂ ಕೂಡ ಓಟಿನಗೋಸ್ಕರ ಅಷ್ಟೇ ಬರ್ತಾರ. ಆಮೇಲೆ ಗೆದ್ದ ಮೇಲೆ ಯಾರೂ ಬಂದು ಇಲ್ಲಿವರೆಗೆ ತನಕ ನೋಡಿಲ್ಲ. ನಾವೇ ಅವ್ರ ಮನೆಗೆ ಹೋಗಿ ಲೆಟರ್ ಅದು ಎಲ್ಲ ಕೊಟ್ಟಿದ್ಮೇಲೆ ನಾವು ಬಂದೇನಪ್ಪ ಅಂತ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಮಾಡ್ತೀವಿ, ಇನ್ನೊಂದು 5 ದಿನ 10 ದಿನ ಅಂತೇಳಿ ಹಿಂಗೆ ಕಾಲಹರಣ ಮಾಡ್ಕೋತ ಏನಪ್ಪಾ ಅಂತಂದ್ರೆ 30 ವರ್ಷ 40 ವರ್ಷ ಆದ್ರೂ ಕೂಡ ನಮ್ಮೂರು ಇನ್ನೂ ಹಿಂದುಳಿದದ. ಅದಕ್ಕೇನಪ್ಪಾ ಅಂತಂದ್ರೆ ನಾವು ಎಲ್ಲರೂ ಮಾಧ್ಯಮದ ಮುಖಾಂತರ ನಮ್ಮ ಊರಿಗೆ ಒಂದು ವ್ಯವಸ್ಥೆ ಏನಪ್ಪಾ ಅಂದ್ರೆ ಗ್ರಾಮ ವಿಕಾಸ್ ಯೋಜನೆ ಅಡಿಯಲ್ಲಿ ಅತಿ ಏನಪ್ಪಾ ಅಂದ್ರೆ ಕುಂಠಿತ ಕಾಮಗಾರಿಗಳು ಮಾಡಿದ್ದಾರೆ. JJMದಾಗ ಕೂಡ ಏನಪ್ಪಾ ಅಂದ್ರೆ ಅಲ್ಲೆಲ್ಲ ನಳಗಳು ಕೂಡಿಸಿದ್ದಾರೆ, ನೀರು ಬರ್ತಾ ಇಲ್ಲ. ಬೇಸಿಗೆ ಕಾಲದಲ್ಲಿ ಏನಪ್ಪಾ ಅಂತಂದ್ರೆ ಎಲ್ಲರೂ ಬಾವಿಗೆ ಹೋಗಿ ನೀರು ತೊಗೊಂಬರ್ತಾರ. ತೊಗೊಂಡ್ ಬಂದಾಗ ಅಲ್ಲಿ ಹುಳ, ಹಲ್ಲಿ, ಹಾವುಗಳು ಬಿದ್ದೇನಪ್ಪಾ ಅಂತಂದ್ರೆ ಜನರಿಗೆ ಕಾಲ್ರಾ, ಮಲೇರಿಯಾ ಬಂದು ಈಗ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಶ್ರೀಕಾಂತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶ್ರೀಕಾಂತ್, ನಾವು ಜನಸಾಮಾನ್ಯರು ಕೇಳೋದು ಒಂದೇ, ಮೂಲಭೂತ ಸೌಕರ್ಯವನ್ನ ಒದಗಿಸಿ ಸ್ವಾಮಿ ಅಂತ ಹೇಳಿ. ಅದನ್ನ ಬಿಟ್ಟು ನಾವ್ ಇನ್ನೇನ್ ಕೇಳೋದಕ್ಕೆ ಸಾಧ್ಯ? ಯಾಕೆ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ? ಶಾಸಕರು ಏನ್ ಮಾಡ್ತಾ ಇದ್ದಾರೆ?
ಹೌದು ರಮ್ಯಾ, ಏನು ಅಂದ್ರೆ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು 7 ದಶಕ ಕಳೆದರೂ ಸಹ ಇನ್ನೂ ಕೆಲ ಹಳ್ಳಿಗಳಿಗೆ ಮೂಲಭೂತ ಸೌಕರ್ಯಗಳಿಲ್ಲ ಎಂಬುದಕ್ಕೆ ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಕಿಣ್ಣಿ ಸರಪೋಸ್ ಗ್ರಾಮ ಒಂದು ತಾಜಾ ಉದಾಹರಣೆಯಾಗಿದೆ. ನಮ್ಮ ಗೋಳು ಕೇಳುವವರು ಯಾರೂ ಇಲ್ಲ ಎಂದು ಗ್ರಾಮಸ್ಥರು ಅಸಮಾಧಾನವನ್ನು ಹೊರಹಾಕ್ತಿದ್ದಾರೆ. ಕಿಣ್ಣಿ ಸರಪೋಸ್ ಗ್ರಾಮದಲ್ಲಿ ಸರಿಯಾಗಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಸಮರ್ಪಕ ಸಿಸಿ ರಸ್ತೆ ಕೂಡ ಇಲ್ಲ, ಚರಂಡಿ ಕಾಮಗಾರಿ ಆರಂಭವಾಗಿ ವರ್ಷಗಳೇ ಕಳೆದರೂ ಇನ್ನೂ ಮುಕ್ತಾಯಗೊಂಡಿಲ್ಲ. ಕೇಂದ್ರ ಸರ್ಕಾರದ ಜೆಜೆಎಂ ಕಾಮಗಾರಿ ಕೂಡ ನಾಮಕೆ ವಾಸ್ತೆ ಎಂಬಂತಾಗಿದೆ. ಅಷ್ಟೇ ಅಲ್ಲದೆ ಈ ಊರಿನಲ್ಲಿ ಬಸ್ ವ್ಯವಸ್ಥೆ ಕೂಡ ಇಲ್ಲದಿರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ದಿನಕ್ಕೆ ಒಂದು ಬಾರಿ ಮಾತ್ರ ಬಸ್ ಬರುತ್ತೆ. ಇದರಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೂ ಕೂಡ ಶಿಕ್ಷಣದ ಮೇಲೆ ಪರಿಣಾಮ ಬೀರ್ತಾ ಇದೆ. ಇದು ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಪರಿಣಾಮ ಬೀರುವುದರ ಜೊತೆಗೆ ಗ್ರಾಮಸ್ಥರು ಕೂಡ ತುಂಬಾ ಸಮಸ್ಯೆ ಉಂಟು ಮಾಡ್ತಿದೆ. ಇದೆಲ್ಲದಕ್ಕೂ ಗ್ರಾಮ ಪಂಚಾಯತಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯವೇ ಕಾರಣ ಎಂದು ಗ್ರಾಮಸ್ಥರು ಆರೋಪವನ್ನ ಮಾಡ್ತಿದ್ದಾರೆ. ಗ್ರಾಮ ಪಂಚಾಯತಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನ ಹೈರಾಣಾಗಿದ್ದು, ಈ ಕುರಿತು ಶಾಸಕರಿಗೆ ಹಲವು ಬಾರಿ ಮನವಿ ನೀಡಿದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ನಮಗೆ ಸೂಕ್ತ ಮೂಲಭೂತ ಸೌಲಭ್ಯವನ್ನು ನೀಡಿ ಬಸ್ ವ್ಯವಸ್ಥೆಯನ್ನ ಕಲ್ಪಿಸಿ ಎಂದು ಗ್ರಾಮಸ್ಥರು ಈಗ ಆಗ್ರಹವನ್ನ ಮಾಡ್ತಿರುವಂತದ್ದು ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ ಶ್ರೀಕಾಂತ್.
ಕಿಣ್ಣಿ ಸರ್ಪಂಚ್ ಗ್ರಾಮದ ಮೂಲೆ ಗುಂಪುಗಳಾಗಿ ಮಾಡಿರುವ ಎಂಎಲ್ಎಗಳ ವಿರುದ್ಧ ಹೇಳಿ ಧಿಕ್ಕಾರ, ಧಿಕ್ಕಾರ,
ರೈಟ್.
ಧಿಕ್ಕಾರ, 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 ಧಿಕ್ಕಾರ.
ಒಂದೇ.
ಗ್ರಾಮ ಪಂಚಾಯತಿ ವಿರುದ್ಧ ಪಿಡಿಒ ಮತ್ತು ಅಧ್ಯಕ್ಷರಿಗೆ ಧಿಕ್ಕಾರ, ಧಿಕ್ಕಾರ. ಕಮಲಾಪುರ ತಾಲೂಕಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ರೈಟ್, ಸಾಕು ಬಿಡು.
ಸಂಬಂಧಪಟ್ಟ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಕಿಣ್ಣಿ ಸರ್ಪಂಚವನ್ನು ಕಡೆಗಣಿಸುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕಿಣ್ಣಿ ಸರ್ಪಂಚ್ ಗ್ರಾಮದ ಮೂಲೆ ಗುಂಪುಗಳಾಗಿ ಮಾಡಿರುವ ಎಂಎಲ್ಎಗಳ ವಿರುದ್ಧ ಹೇಳಿ ಧಿಕ್ಕಾರ, ಧಿಕ್ಕಾರ,
ರೈಟ್.
ಧಿಕ್ಕಾರ, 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 ಧಿಕ್ಕಾರ.
ಒಂದೇ.
ಗ್ರಾಮ ಪಂಚಾಯತಿ ವಿರುದ್ಧ ಪಿಡಿಒ ಮತ್ತು ಅಧ್ಯಕ್ಷರಿಗೆ ಧಿಕ್ಕಾರ, ಧಿಕ್ಕಾರ.
ಕಮಲಾಪುರ ತಾಲೂಕಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ರೈಟ್, ಸಾಕು ಬಿಡು.
ಸಂಬಂಧಪಟ್ಟ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಕಿಣ್ಣಿ ಸರ್ಪಂಚವನ್ನು ಕಡೆಗಣಿಸುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕಿಣ್ಣಿ ಸರ್ಪಂಚ್ ಗ್ರಾಮದ ಮೂಲೆ ಗುಂಪುಗಳಾಗಿ ಮಾಡಿರುವ ಎಂಎಲ್ಎಗಳ ವಿರುದ್ಧ ಹೇಳಿ ಧಿಕ್ಕಾರ, ಧಿಕ್ಕಾರ.
ರೈಟ್.
ಧಿಕ್ಕಾರ, ಧಿಕ್ಕಾರ.